ಒಂದು ನದಿಯ ತೀರದ ಬಳಿ ಒಂದು ಚಿಕ್ಕ ರಾಜ್ಯ ಇತ್ತು. ಆ ರಾಜ್ಯದ ರಾಜನು ದಯಾಮಯ ಮತ್ತು ಪ್ರಜಾಹಿತದಾಸಿಯಾಗಿದ್ದನು. ರಾಜನಿಗೆ ಕಾವ್ಯ ಎಂಬ ಸುಂದರ ಮಗಳು ಇದ್ದಳು. ಅವಳು ತನ್ನ ಸ್ನೇಹಿತರೊಂದಿಗೆ ನದಿಯ ತೀರದಲ್ಲಿ ಆಟವಾಡಲು ಹೋಗುತ್ತಿರುತ್ತಿದ್ದಳು. ಒಂದು ದಿನ ಅಡಗಾಟ ಆಡುವಾಗ ಕಾವ್ಯ ನದಿಯ ಆಪಾರಕ್ಕೆ ಹೋಯಿತು. ಅಲ್ಲಿ ಹಸಿರು ಮರಗಳು, ಹಣ್ಣುಗಳು, ಹೂಗಳು ತುಂಬಾ ಸುಂದರವಾಗಿ ಇದ್ದವು. ಕಾವ್ಯ ಅದ್ಭುತವಾಗಿ ನೋಡಿ,
ಇಷ್ಟು ಸುಂದರ ಜಾಗ, ಆದರೆ ನಾನು ಹಿಂದೆಂದೂ ಬಂದಿರಲಿಲ್ಲ ಎಂದುಕೊಂಡಳು.
ಅಲ್ಲಿ ಸುತ್ತಾಡುತ್ತಾ ಹಣ್ಣುಗಳನ್ನು ಕಿತ್ತು ತಿನ್ನಲು ಕುಳಿತಳು. ಹಣ್ಣುಗಳು ಬಹಳ ಸಿಹಿಯಾಗಿದ್ದವು. ತಿನ್ನುತ್ತಾ ನಿದ್ರೆಗೆ ಜಾರಿದಳು. ನಿದ್ರೆಯಿಂದ ಎದ್ದಾಗ ಅವಳು ಬಹಳ ಸಣ್ಣ ಗಾತ್ರದಾಗಿ ಬಿಟ್ಟಿದ್ದಳು. ಅವಳಿಗೆ ಸುತ್ತಮುತ್ತಲಿನ ಹಣ್ಣು ಹೂಗಳು ಬಹಳ ದೊಡ್ಡದಾಗಿ ಕಾಣಿಸುತ್ತಿದ್ದವು. ಅವಳು ಅಳು ಅವಳು ಅಳುತ್ತಾ,
ನನಗೆ ಏನಾಯಿತು? ನಾನು ಯಾಕೆ ಇಷ್ಟು ಚಿಕ್ಕದಾಗಿದ್ದೇನೆ?
ಎಂದುಕೊಂಡಳು. ಅವಳ ಸ್ನೇಹಿತರು ಹುಡುಕಾಡಿ ಹುಡುಕಾಡಿ ಅರಮನೆಗೆ ಹೋದರು. ಅವರು ರಾಜರಾಣಿಗೆ ಕಾವ್ಯ ಕಾಣೆಯಾಗಿದ್ದಾಳೆ, ಎಲ್ಲೆಡೆ ಹುಡುಕಿದರೂ ಸಿಕ್ಕಿಲ್ಲ ಎಂದು ಹೇಳಿದರು. ರಾಜರಾಣಿ ದುಃಖದಿಂದ ಕಣ್ಣೀರು ಹಾಕಿದರು. ಸೈನಿಕರನ್ನು ಕಳುಹಿಸಿ ಹುಡುಕಲು ಹೇಳಿದರು. ಆದರೆ ಕಾವ್ಯ ಚಿಕ್ಕದಾಗಿದ್ದರಿಂದ ಸೈನಿಕರಿಗೆ ಅವಳು ಕಾಣಿಸಲಿಲ್ಲ. ಅವಳ ಧ್ವನಿಯೂ ಅವರವರೆಗೆ ತಲುಪಲಿಲ್ಲ. ಅವಳು ನಿರಾಶೆಯಿಂದ ಅಳುತ್ತಾ ಕುಳಿತಾಗ ಒಂದು ಮರದ ಕೆಳಗೆ ಗುಹೆಯಂತೆ ಕಂಡ ಒಂದು ದ್ವಾರ ಕಂಡಿತು. ಅದರೊಳಗೆ ಹೋಗಲು ತೀರ್ಮಾನಿಸಿದಳು. ಅಲ್ಲಿ ಅವಳಂತೆ ಚಿಕ್ಕದಾದ ಜನರನ್ನು ಕಂಡಳು. ಅವರು ಹೇಳಿದರು,
ನಾವು ಕಾಡಿನಲ್ಲಿ ದಾರಿ ತಪ್ಪಿ ಬಂದವರು. ಇಲ್ಲಿ ಇರುವ ಜಾದುಗಾರ್ತಿ ನಮ್ಮನ್ನು ತನ್ನ ಮಾಯೆಯಿಂದ ಚಿಕ್ಕದಾಗಿಸಿ ಕಾಡುತ್ತಿದೆ.
Princess, it was the sorceress.
Kavya ಧೈರ್ಯದಿಂದ,
She cast a dark spell over our homes.
ನಾವು ಒಟ್ಟಾಗಿ ಆ ಜಾದುಗಾರ್ತಿಯನ್ನು ಸೋಲಿಸಬೇಕು ಎಂದಳು.
ಅವರು ಹೇಳಿದರು,
ಅವಳ ಮನೆಯ ತೋಟದಲ್ಲಿ ಒಡೆದ ಕನ್ನಡಿ ಇದೆ. ಅದನ್ನು ಸರಿಯಾಗಿ ಜೋಡಿಸಿ ಅವಳ ಮುಖ ಅವಳಿಗೇ ತೋರಿಸಿದರೆ ಅವಳ ಮಾಯೆ ನಾಶವಾಗುತ್ತದೆ.
ಅವರು ಕಾಡಿನ ಗಿಳಿಯ ಸಹಾಯ ಪಡೆದು ಜಾದುಗಾರ್ತಿಯ ಮನೆಗೆ ಹೋದರು. ಅಲ್ಲಿ ಕೊನೆಗೆ ಹೂವಿನ ಕೆಳಗೆ ಮರೆಮಾಡಿದ ಕೊನೆಯ ತುಂಡನ್ನು ಕಂಡು ಹಿಡಿದರು.
ಅವರು ಕನ್ನಡಿ ಹಿಡಿದು ಒಳಗೆ ಹೋದಾಗ ಜಾದುಗಾರ್ತಿ ಕೋಪದಿಂದ,
ನಾನು ನಿನ್ನನ್ನು ಪ್ರಾಣಿಯಾಗಿಸುತ್ತೇನೆ ಎಂದು ಬೆದರಿಸಿದಳು.
ಕಾವ್ಯ ಬುದ್ಧಿವಂತ ಕಾವ್ಯ ಬುದ್ಧಿವಂತಿಕೆಯಿಂದ ಕನ್ನಡಿಯನ್ನು ತೋರಿಸಿದಳು. ಜಾದುಗಾರ್ತಿಗೆ ತನ್ನ ಪ್ರತಿಬಿಂಬ ಕಾಣುತ್ತಿದ್ದಂತೆಯೇ ಅವಳ ಮಾಯೆ ನಾಶವಾಯಿತು. ಎಲ್ಲರೂ ತಮ್ಮ ಮೂಲ ರೂಪಕ್ಕೆ ಮರಳಿದರು. ಗಿಳಿಯೂ ಗಿಳಿಯು ಮನುಷ್ಯ ರಾಜಕುಮಾರನಾದ. ಎಲ್ಲರೂ ಕಾವ್ಯನನ್ನು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಿನ್ನ ಧೈರ್ಯದಿಂದಲೇ ನಾವು ರಕ್ಷಿತರಾದೆವು. ಅಂತಿಮವಾಗಿ ರಾಜಕುಮಾರ ಕಾವ್ಯನನ್ನು ಅರಮನೆಗೆ ಕೊಂಡೊಯ್ದು ರಾಜರಾಣಿಗೆ ಮಗಳನ್ನ ಮರಳಿಸಿದನು. ಅವನು ಕಾವ್ಯನನ್ನು ವಿವಾಹಕ್ಕೆ ಕೇಳಿಕೊಂಡನು. ರಾಜರಾಣಿ ಸಂತೋಷದಿಂದ ಒಪ್ಪಿದರು.